ಕೊಂಕಣಿ ವೈವಿಧ್ಯತೆಯಿಂದ ಕೂಡಿದ ಭಾಷೆ, kvv ಕುಲಪತಿ ಡಾಕ್ಟರ್ ಎ.ಎಂ.ಖಾನ್. Independent sangram news ಗೆ ಸ್ವಾಗತ. ಮುಂದಿನ ಜನಾಂಗಕ್ಕೆ ಸಂಸ್ಕೃತಿ ಉಳಿಯಲು ಭಾಷೆ ಬಹಳ ಪ್ರಾಮುಖ್ಯತೆ ಹೊಂದಿದೆ. ಕೊಂಕಣಿ ವೈವಿಧ್ಯತೆಯಿಂದ ಕೂಡಿದ ಭಾಷೆ. ಭಾಷೆಯ ಪರಸ್ಪರ ತೆಗೆದುಕೊಳ್ಳುವಿಕೆ ಮತ್ತು ಅನುವಾದದಿಂದ ಹೆಚ್ಚು ಶ್ರೀಮಂತವಾಗಲು ಸಹಾಯಕವಾಗುತ್ತದೆ ಎಂದು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎ.ಎಂ.ಖಾನ್ ರವರು ಹೇಳಿದರು. ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ಕೊಂಕಣಿ ಅಧ್ಯಯನ ಪೀಠ ಮತ್ತು ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಕಲಾ ಪ್ರತಿಷ್ಠಾನ ಧಾರವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ಅಧ್ಯಯನ ಪೀಠದ ಸಭಾಭವನದಲ್ಲಿ ಏರ್ಪಡಿಸಿದ್ದ ಕೊಂಕಣಿ ಮಾನ್ಯತಾ ದಿವಸ 25ರ ಅಂಗವಾಗಿ ಪ್ರತಿಭಾ ಪುರಸ್ಕಾರ ಮತ್ತು ಮನೋರಂಜನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕೊಂಕಣಿಯಲ್ಲಿ ಹೆಚ್ಚು ಸಾಹಿತ್ಯ ಕೃಷಿ ಆಗಬೇಕಾಗಿದ್ದು, ಯುವ ಪೀಳಿಗೆ ಸಾಹಿತ್ಯಕ್ಕೆ ಕೊಡುಗೆ ನೀಡಬೇಕು. ಭಾಷೆಗೆ ಹಿನ್ನಡೆಯಾದರೆ ಅದರ ನೇರ ಪರಿಣಾಮ ಬದುಕಿನ ಮೇಲೆ ಬೀರುತ್ತದೆ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಅಧ್ಯಯನ ಪೀಠದ ಸಂಯೋಜಕರಾದ ಡಾಕ್ಟರ್ ಉದಯ್ ರಾಯ್ಕರ್ ಮಾತನಾಡಿ, ಕೊಂಕಣಿ ಭಾಷೆಯ ಕಂಪು ದೇಶ ವಿದೇಶದಲ್ಲಿ ಪಸರಿಸಿದ್ದು ಮತ್ತಷ್ಟು ವಿಸ್ತಾರವಾಗಲು ಮಾತೃಭಾಷಿಗರ ಕೊಡುಗೆ ಅಗತ್ಯ. ಅದರ ಜೊತೆಯಲ್ಲಿ ಅಧ್ಯಯನ ಪೀಠದಿಂದ ಸಾಹಿತ್ಯ ಕರಕಶಿಯಾಗಬೇಕು ಎಂದು ಹೇಳಿದರು. ಮುಖ್ಯ ಅತಿಥಿಗಳಾದ ಉದ್ಯಮಿಗಳಾದ ಮಂಜುನಾಥ್ ಪಿ ಸಾನು, ಪ್ರತಿಷ್ಠಾನದ ಅಧ್ಯಕ್ಷರಾದ ಎಂಎಸ್ ಪರಾಸ್, ನ್ಯಾಯವಾದಿಗಳಾದ ಸುಶಾಂತ್ ವೇನೇಕರ್, ಸುನಿಲ್ ಬಾಗೇವಾಡಿ, ಸುಂದರ್ ರಾವ್ ಸುವರ್ಣಕರ್ ಮಾತನಾಡಿದರು. ಅಧ್ಯಯನ ಪೀಠದ ಸದಸ್ಯರಾದ ಡಾಕ್ಟರ್ ಸಂಗೀತಾ ಸುಶಾಂತ್ ಕೋಲ್ವೇಕರ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಸಾಹಿತಿ ಮಾರ್ತಾಂಡಪ್ಪ ಕತ್ತಿರವರು ಕಾರ್ಯಕ್ರಮವನ್ನ ನಿರೂಪಿಸಿದರು. ಡಾಕ್ಟರ್ ಉದಯ್ ರಾಯ್ಕರ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ದೈವಜ್ಞ ಸಮಾಜ ಸೇವಾ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಮುಖಂಡರು, ಕೊಂಕಣಿ ಅಧ್ಯಯನ ಪೀಠದ ಸದಸ್ಯರು, ವಿದ್ಯಾರ್ಥಿಗಳು ಇದ್ದರು. ಕಾರ್ಯಕ್ರಮದಲ್ಲಿ ದೈವಜ್ಞ ಸಮಾಜ ಸೇವಾ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಮುಖಂಡರು, ಕೊಂಕಣಿ ಅಧ್ಯಯನ ಪೀಠದ ಸದಸ್ಯರು, ವಿದ್ಯಾರ್ಥಿಗಳು ಇದ್ದರು. ನಂತರ ಕಲಾಶಕ್ತಿ ಫೌಂಡೇಶನ್, ದೈವಜ್ಞ ಸಮಾಜ ಮಹಿಳಾ ಮಂಡಳಿ, ಹುಬ್ಬಳ್ಳಿ, ನವನಗರ ಮತ್ತು ಧಾರವಾಡದ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಭಿಕರ ಮನಸೆರೆಗೊಳಿಸಿದವು. 96%ಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
स्फूर्ती जाता तिगेली अमृतवाणी, जीवन पुरा स्फूर्ती जाता तिगेली अमृतवाणी. आवसु प्रथम गुरु ते नमन जीवन शुरू, आवसु तूंट नाशिलो माया पाशु आवतू तूंट नाशिलो माया पाशु.
ಉಕಾರ ಮಕಾರ ಓಂಕಾರ ಸ್ವರೂಪಾಕ ನಮಸ್ಕಾರ. ಅಕಾರ ಉಕಾರ ಮಕಾರ ಶ್ರೀ ಗಣೇಶ ಚರಣಾಕ ನಮಸ್ಕಾರ. ಸಿದ್ಧಿ ಬುದ್ಧಿದಾಯಕು ವಿದ್ಯಾ ಪ್ರದಾಯಕು, ಸಿದ್ಧಿ ಬುದ್ಧಿದಾಯಕು ವಿದ್ಯಾ ಪ್ರದಾಯಕು.
ಬಹುಶಃ ಭಾರತದ ಪಶ್ಚಿಮ ಕರಾವಳಿ ಪ್ರದೇಶದಲ್ಲಿ ಇದು ವಿಶೇಷವಾಗಿ ಗೋವಾ, ಕರ್ನಾಟಕದ ಕರಾವಳಿ ಜಿಲ್ಲೆಗಳಲ್ಲಿ ಇದು ಹೆಚ್ಚು ಭಾಷಿಕರು ಮಾತಾಡುವಂಥ ಭಾಷೆಯಾಗಿದೆ. ಮಹಾರಾಷ್ಟ್ರದಲ್ಲಿ ಸುಮಾರು 2.5 ಮಿಲಿಯನ್ ಜನರು ಮಾತಾಡ್ತಾರ ಅಂತ ಹೇಳಿ ಒಂದು ದಾಖಲೆ ಇದೆ. ಅಂತಹ ಭಾಷಿಗರ ಇದು ಇದೆ. ಇದು ಸಂಸ್ಕೃತದಿಂದ ಹುಟ್ಟಿಕೊಂಡಿದ್ದು ಅಥವಾ ದೇವನಾಗರಿದ ಕನ್ನಡ, ರೋಮನ್, ಮಲಯಾಳ, ಪರ್ಷೋ, ಅರೇಬಿಕ್ನಂಥ ವಿವಿಧ ಲಿಪಿಗಳಲ್ಲಿ ಈ ಭಾಷೆ ಮೂಡಿ ಬಂದಿದೆ ಅಂತ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅದು ದಾಖಲೀಕರಣವೂ ಕೂಡ ಇದೆ. ಅಂತಹ ಭಾಷೆಯನ್ನ ನಾವು ಅದನ್ನು ಒಗ್ಗೂಡಿಸುವಂತ ಕೆಲಸ ಇದು ಆಗಬೇಕಾಗಿದೆ. ಬಹುಶಃ ಎಲ್ಲ ಭಾಗದಲ್ಲಿ ಇದ್ರೂ ಕೂಡ ಒಗ್ಗೂಡಿಸುವಂತ, ಕಳೆದ ಬಾರಿ ಎಸ್.ವಿ. ಸಂಕನೂರ್ ಅವ್ರು ಚಂದ ಮಾತಾಡಿದ್ರು ಅದ್ರ ಬಗ್ಗೆ. ಭಾಷಿಗರು ಇದ್ದಾರೆ, ಅವರು ನಮ್ಮ ನಮ್ಮ ಒಳಗೆ ನಾವು ಕಚ್ಚಾಡಿಕೊಂಡಿದ್ರೆ ಭಾಷೆ ಎಲ್ಲಿ ಉಳಿತದೆ ಅನ್ನುವಂಥ, ನಾವು ಆ ಭಾಗದ ಕೊಂಕಣಿ ಭಾಷಿಗರು, ನಾವು ಈ ಭಾಗದ ಕೊಂಕಣಿ ಭಾಷಿಗರು, ನಾವು ಅವ್ರ ಹತ್ರ ಯಾಕೆ ಹೋಗ್ಬೇಕು, ನಮ್ಮ ಹತ್ರ ಅವರೇ ಬರಲಿ ಅನ್ನುವಂಥ ಮನೋಭಾವನೆಯನ್ನ ಬಿಟ್ಟು ಕೊಂಕಣಿ ಭಾಷೆಯನ್ನ ಒಗ್ಗೂಡಿಸುವಂತ ಕೆಲಸ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದು ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಯಲ್ಲಿ ಇದ್ರೂ ಕೂಡ ಇತರ ಕನ್ನಡ ಭಾಷೆಯಲ್ಲೂ ಅದರ ಲಿಪಿಗಳಿದಾವೆ, ಮಲಯಾಳಂದಲ್ಲಿ ಎಲ್ಲ ಭಾಷೆಗಳಲ್ಲೂ ಕೂಡ ಇದು ಪ್ರಸ್ತುತವಾಗಿ ಭಾಷಿಗರು ಇದ್ದಾರೆ. ಮತ್ತೆ ಇದರ ವಿಶೇಷ ಇನ್ನೊಂದು ಅಂತ ಹೇಳಿದ್ರೆ, ರೋಮನ್ ಮತ್ತು ದೇವನಾಗರಿ ಲಿಪಿಯಲ್ಲಿಯೂ ಕೂಡ ಈ ಭಾಷೆಯ ಮಹತ್ವದ ಬಗ್ಗೆ ಸಾರಿದಂತ ದಾಖಲೆಗಳು ನಮಗ್ ಸಿಗ್ತಾವ. ಇದರ ಮೂಲ ಇನ್ನೊಂದು ಹೇಳ್ಬಿಡ್ತೀನಿ. ವಾಮನ್ ರಘುನಾಥ್ ಶೆಣೈ ವರ್ದೆ ಅನ್ನುವಂಥವರು ಈ ಭಾಷೆಯನ್ನ ಏಪ್ರಿಲ್, ಅವರ ಜನ್ಮದಿನ ಏಪ್ರಿಲ್ 9, ಆಧುನಿಕ ಯುಗದಲ್ಲಿ ಕೊಂಕಣಿ ಭಾಷೆಯನ್ನ ಹೆಚ್ಚು ಜನಪ್ರಿಯತೆಗೆ ತಂದಂತ ವ್ಯಕ್ತಿಗಳು. ಹಾಗಾಗಿ ಅವರ ಏಪ್ರಿಲ್ 9ನೇ ದಿನವನ್ನ ಅಂತಾರಾಷ್ಟ್ರೀಯ ಕೊಂಕಣಿ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತಾರಂತ ಒಂದು ದಾಖಲೆ ಇದೆ. ಅಂತಹ ಭಾಷಿಗರು ಇನ್ನೂ ಹೆಚ್ಚು ಹೆಚ್ಚು ಬರಲಿ. ಆ ಕೊಂಕಣಿ ಸಾಹಿತ್ಯದಲ್ಲೂ ಕೂಡ ಕೊಡುಗೆಯನ್ನು ಕೊಟ್ಟಂತ ವ್ಯಕ್ತಿಗಳು ಕೊಂಕಣಿ ಸಾಹಿತ್ಯಕ್ಕೆ ವಿಶೇಷವಾಗಿ. ಹಾಗಾಗಿ ಕೊಂಕಣಿ ಸಾಹಿತ್ಯವೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ಬರಲಿ ಅನ್ನುವಂಥ ಮಾತನ್ನ.
ಕೊಂಕಣಿ ಭಾಷೆಯ ರಾಷ್ಟ್ರೀಯ ಮಾನ್ಯತೆ ಪಡೆದ 22 ಭಾಷೆಗಳಲ್ಲಿ ಒಂದಾಗಿದ್ದು, ಭಾರತದ ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ಈ ಭಾಷೆ ಸೇರ್ಪಡೆಗೊಂಡಿದೆ. ಆಗಸ್ಟ್ 20, 1992, ಅಂದರೆ ಇವತ್ತಿಗೆ 32 ವರ್ಷ ಹಿಂದೆ ಕೇಂದ್ರ ಸರ್ಕಾರವು ಭಾರತದ ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ಅಧಿಕೃತ ಭಾಷೆಯಾಗಿ ಸೇರ್ಪಡಿಸಿ ರಾಷ್ಟ್ರೀಯ ಮನ್ನಣೆ ಈ ಕೊಂಕಣಿ ಭಾಷೆಗೆ ನೀಡಿದೆ. ಅಂದಿನಿಂದ ಕೊಂಕಣಿ ರಾಷ್ಟ್ರೀಯ ಭಾಷೆಯ ಗೌರವಕ್ಕೆ ಪಾತ್ರವಾಗಿದೆ. ಇದರಿಂದಾಗಿ ಈ ಕೊಂಕಣಿ ಭಾಷೆಗೆ ಮನ್ನಣೆ ಸಿಕ್ಕಿದ ಮೇಲೆ ಈ ಭಾಷೆಗೆ ಯಾವ ರೀತಿ ಮಹತ್ವ ಇದೆ ಅಂತಂದು ಒಂದು 2-3 ಪಾಯಿಂಟ್ಸ್ನಲ್ಲಿ ಹೇಳಬೇಕು ಅಂತಂದ್ರೆ, ಸರ್ಕಾರದ ಎಲ್ಲ ಘೋಷಣೆಗಳು ಕೊಂಕಣಿ ಭಾಷೆಯಲ್ಲಿ ಆಗುತ್ತವೆ. ಸಂವಿಧಾನದ ಭಾಷಾಂತರ ಕೊಂಕಣಿಯಲ್ಲಿ ಆಗಿದೆ. ಸಂಸತ್ತು ಮತ್ತು ವಿಧಾನಸಭೆಯಲ್ಲಿ ಚರ್ಚೆ ನಡೆಸುವಾಗ ಕೊಂಕಣಿಯಲ್ಲಿ ಮಾತಾಡಬಹುದು.
ತುಂಬ ಸಂತೋಷವಾಗ್ತಾ ಇದೆ ಕೊಂಕಣಿ ಮಾನ್ಯತಾ ದಿವಸದ ಇವತ್ತಿನ ಕಾರ್ಯಕ್ರಮ ಇದರಲ್ಲಿ ಭಾಗವಹಿಸಲಿಕ್ಕೆ. ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೂಡ ಈ ಕೊಂಕಣಿ ಅಧ್ಯಯನ ಪೀಠ ಇದೆ. ಅಲ್ಲಿ ಕೂಡ ಸುಮಾರು ಕಾರ್ಯಕ್ರಮಗಳಾಗ್ತವೆ. ಅಲ್ಲಿ 20ನೇ ತಾರೀಕಿಗೆ ಕೊಂಕಣಿ ಮಾನ್ಯತಾ ದಿವಸ ಯಾವಾಗಲೂ ಫಿಕ್ಸ್ ಆಗಿ ಮಾಡ್ತಾರೆ. ಅಲ್ಲಿ ಹಿರಿಯರಿದ್ದಾರೆ. ಅದು ಒಂದು ಸಂತೋಷ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಸುಮಾರು ರಿಜಿಸ್ಟರ್ ಆಗಿದ್ದಾಗಿದ್ದ ಕಾಲದಿಂದ ಪ್ರತಿ ಸಾರಿ ಕೊಂಕಣಿ ಅಧ್ಯಯನ ಪೀಠದ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೆ. ಇಷ್ಟು ಮಹಿಳೆಯರು ಸೇರ್ತಿರ್ಲಿಲ್ಲ, ಇವತ್ತು ಮಹಿಳೆಯರು ಜಾಸ್ತಿ ಇದ್ದಾರೆ. ಕೊಂಕಣಿ ಮಾತಾಡೋರು ಸುಮಾರು ಜನ ಇದ್ದಾರೆ ಮಂಗಳೂರಲ್ಲಿ, ಆ ರೀಜನ್ ಅಲ್ಲಿ. ಆದ್ರೂ ಪುರುಷರು ಹೆಚ್ಚಿಗೆ ಇರ್ತಿದ್ರು, ಮಹಿಳೆಯರು ಕಡಿಮೆ ಇರ್ತಿದ್ರು. ಇವತ್ತು ತುಂಬಾ ಮಹಿಳೆ ಇದ್ದಾರೆ, ಪುರುಷರು ಕಡಿಮೆ ಇದ್ದಾರೆ. ಒಳ್ಳೆ ಸಂಕೇತ. ತಮ್ಗೆ ಈಗಾಗಲೇ ಹೇಳಿದಾಗೆ ನಮ್ಮ ಕಾನ್ಸ್ಟಿಟ್ಯೂಷನ್ 8th schedule 1992 ಅಲ್ಲಿ ಕೊಂಕಣಿಗೆ ಒಂದು ಮಾನ್ಯತೆ ಬಂತು. ಅದು ಆಗಸ್ಟ್ 20ನೇ ತಾರೀಕಿತ್ತು. ಆ ದಿನದಂದು ನಾವು ಕೊಂಕಣಿ ಮಾನ್ಯತಾ ದಿವಸ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅಧ್ಯಯನ ಪೀಠಗಳದ್ದು ಏನೇನು ಕಾರ್ಯಕ್ರಮ ಆಗ್ತಾವಂತ ಈಗಾಗಲೇ ಅಧ್ಯಕ್ಷರಾದ ಪ್ರೊಫೆಸರ್ ರೈಕರು ನಮಗೆ ಹೇಳಿದ್ರು. ಕೊಂಕಣಿ ಭಾಷೆ ಮಾತ್ರ ಅಲ್ಲ, ಅದರ ಸಂಸ್ಕೃತಿಯನ್ನು ಕೂಡ ನಾವು ಮುಂದೆ ತಗೊಂಡು ಹೋಗ್ಬೇಕು. ನಮ್ಮ ಏನು ಈ ಭಾಗ ಇದೆಯಲ್ಲ, ನಮ್ಮ ಮಲೆನಾಡದು ಸ್ವಲ್ಪ ಭಾಗ ಮತ್ತೆ ಕೊಂಕಣ್ ರೀಜನ್ ಇದೆ, ಗೋವಾದಿಂದ ಹಿಡಿದು ನಮ್ಮ ಕಾಸರಗೋಡುವರೆಗೆ ಈ ಕೋಸ್ಟಲ್ ಬೆಲ್ಟ್ ಇದೆ. ಅಲ್ಲಿ ಸುಮಾರು 7 ಭಾಷೆಗಳಿದ್ದಾವೆ. ಕೊಂಕಣಿ ಅದರಲ್ಲೊಂದು. ಬ್ಯಾರಿ ಮಾತಾಡ್ತಾರೆ, ಕೊಂಕಣಿ ಮಾತಾಡ್ತಾರೆ, ಮತ್ತೆ ಕೊಂಕಣಿಯಲ್ಲಿ 2 ತರ ಇದೆ, ಮತ್ತೆ ಕೊಂಕಣಿಯಲ್ಲಿ 2 ತರ ಇದೆ. ಮತ್ತೆ ಕನ್ನಡ ಮಾತಾಡ್ತಾರೆ, ಹವ್ಯ ಕನ್ನಡ ಮಾತಾಡ್ತಾರೆ. ಮತ್ತೆ ನಮ್ಮ ನಾರ್ಮಲ್ ಈ ಧಾರವಾಡ ಕಡೆ ಸ್ವಲ್ಪ ಧಾರವಾಡ, ಹಾವೇರಿ, ಗದಗ ಎಲ್ಲ ಡಿಸ್ಟ್ರಿಕ್ಟ್ ಚೆಕ್ ಆಗಿ ಇಲ್ಲಿ ಸ್ವಲ್ಪ ಕನ್ನಡ ಬೇರೆ ತರ ಇದೆ. ಉರ್ದು ಮಾತಾಡ್ತಾರೆ, ಹಿಂದಿ ಮಾತಾಡ್ತಾರೆ. ಸೊ ಸುಮಾರು 7 ಭಾಷೆಗಳು ಈ ರೀಜನ್ ಅಲ್ಲಿ ಮಾತಾಡ್ತಾರೆ. ಕೊಂಕಣಿಯಲ್ಲಿ ಈ ಕಾರವಾರ ಮತ್ತೆ ಗೋವಾಗೆ ಟಚ್ ಆಗುವಾಗ ಸ್ವಲ್ಪ ಬೇರೆ ಸ್ಲ್ಯಾಂಗ್ ಇದೆ, ನಮ್ಮ ಮಂಗಳೂರು ಕಡೆ ಸ್ವಲ್ಪ ಬೇರೆ ಸ್ಲ್ಯಾಂಗ್ ಇದೆ ಮಾತಾಡುವಾಗ ಧಾಟಿಯಲ್ಲಿ.
ನನ್ನ ರಿಸರ್ಚ್ ಸ್ಟೂಡೆಂಟ್ಸ್ ಇಬ್ರು ಕೊಂಕಣಿ ಇದ್ರು. ಡಾಕ್ಟರ್ ರಾಕೇಶ್ ಪ್ರಭು ಅಂತ ಈಗ ಬೆಂಗಳೂರಲ್ಲಿ ಇದ್ದಾರೆ, ಹಾಗೆ ರಶ್ಮಿ ಭಟ್ ಅಂತ ಒಬ್ರು ಇದ್ರು. ಇಬ್ರು ಕೊಂಕಣಿಯವರು. ಇಬ್ರು ಅವರು ಅವ್ರ ಹತ್ರ ನಾನು ಸ್ವಲ್ಪ ಏನು ಕಾಮನ್ ವರ್ಡ್ಸ್ ಏನ್ ಮಾತಾಡ್ಬೇಕು ಅಂತ ಕಲಿತಾ ಇದ್ದೆ. ಅದಲ್ಲದೆ ನಮ್ಮ ಬೆಲ್ಗಾಂ ಫ್ರೆಂಡ್ಸ್ ಇಂದ ಮರಾಠಿ ನಮ್ಗೆ ಗೊತ್ತಿರುವ ಕಾರಣ ಪಿಕಪ್ ಆಗ್ಲಿಕ್ಕೆ ಈಸಿ ಆಗ್ತದೆ. ಅದಕ್ಕೆ ನಾನು ಲ್ಯಾಬ್ ಎಂಟರ್ ಆದ ತಕ್ಷಣ ನಮ್ಮ ರಾಕೇಶ್ ನೋಡಿ ಕಷಾರೆ ಅಂತ ಹೇಳ್ತಿದ್ದೆ ಅವ್ರಿಗೆ. ಫಸ್ಟ್ ಬಂದ ತಕ್ಷಣ ಅವ್ನಿಗೆ ಆ ಮಾತು ಹೇಳ್ಬೇಕು. ಅದು ಹೇಳಿಲ್ಲ ಅಂದ್ರೆ ಸರ್ ಇಲ್ವಾ ಅಂತ ಕೇಳ್ತಿದ್ದ ಅವ್ನು. ಅದೊಂದು ಜೋಕ್ ನಮ್ಮ ಫ್ರೆಂಡ್, ನಮ್ಮ ಸ್ಟೂಡೆಂಟ್ಸ್ ಜೊತೆ ನಾವು ಜೋಕ್ ಮಾಡ್ಕೊಂಡಿದ್ವಿ. ಹಾಗೆ ನಾವು ಭಾಷೆಯನ್ನು ನಾವು ಮುಂದೆ ತಗೊಂಡು ಹೋಗ್ಬೇಕಾದ್ರೆ ಬರೀ ಭಾಷೆ ಮಾತಾಡಿದ್ರಲ್ಲ, ಭಾಷೆದು ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನು ಕೂಡ ನಾವು ಹೇಳ್ತಾ ಇದ್ವಿ. ಈಗ ಕೊಂಕಣಿಯಲ್ಲಿ ಸುಮಾರು ಪುಸ್ತಕಗಳಿದಾವೆ, ಸುಮಾರು ನಾಟಕಗಳಿದಾವೆ. ಅದು ಎಷ್ಟು ಕನ್ನಡದಲ್ಲಿ ಅನುವಾದ ಆಗಿದೆ, ಅದೊಂದು ನಿಮ್ಮ ಒಬ್ಜೆಕ್ಟಿವ್ಸ್ ಒಂದು ಆಗ್ಬೇಕು. You translate that to Kannada language. ಅಥವಾ ಕನ್ನಡದಲ್ಲಿ ಬೇರೆ ಬೇರೆ ಒಳ್ಳೆ ನಾಟಕಗಳಿರ್ತವೆ, ಒಳ್ಳೆ ಸಾಹಿತಿಗಳದ್ದು ಹೆಚ್ಚು ಚಿಕ್ಕ ಚಿಕ್ಕ ಪುಸ್ತಕಗಳಿರ್ತವೆ, ಮತ್ತೆ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತ ಒಂದು ಚಿಕ್ಕ ಚಿಕ್ಕ ಸ್ಟೋರೀಸ್ ಇರ್ತವೆ. ಅದನ್ನು ಕೂಡ ಕೊಂಕಣಿಯಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಅವರಿಗೆ ಕೊಡುವಂಗಾಗ್ತದೆ. ಸೊ that ನಮ್ಮ ಕಲ್ಚರ್ ಏನಿದೆ, ನಾವು ಬೇರೆ ಬೇರೆ ಲ್ಯಾಂಗ್ವೇಜ್ ಮಾತಾಡ್ಬೋದು, ಬಟ್ ನಮ್ಮ ಕಲ್ಚರ್ ಒಂದೇ ಇದೆ. ನಮ್ಮ ಕಲ್ಚರ್ ಒಂದೇ ಇದೆ. ಕಲ್ಚರಲ್ಲಿ ಬೇರೆ ಬೇರೆ ರೀತಿಯಿಂದ ನೋಡ್ತಾರೆ ಬರಹಗಾರರು, ಸಾಹಿತಿಗಳಾಗ್ಲಿ, ಅವರು ಬೇರೆ ಬೇರೆ, ಅವರ ದೃಷ್ಟಿಕೋನ ಬೇರೆ ಬೇರೆ ಇರ್ತದೆ, ನೋಡ್ತಾರೆ. ಅದನ್ನು ನಾವು ಎಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಒಳ್ಳೆ ಕಲ್ಚರ್ ಡೆವಲಪ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಕೊಂಕಣಿ ಅಧ್ಯಯನ ಪೀಠದಲ್ಲಿ ಈ ಮಾನ್ಯತಾ ದಿವಸ್ ಜೊತೆಗೆ ಒಳ್ಳೆ ಸಾಹಿತಿಗಳನ್ನು ನೀವು ಗುರುತಿಸಬೇಕು. ಗುರುತಿಸಿ ಅವರನ್ನು ಒಂದು ಸ್ಟೂಡೆಂಟ್ ಲೆವೆಲ್ಲು, ಕಾಲೇಜ್ ಲೆವೆಲ್ಲು ಮತ್ತೆ ಹಿರಿಯರು ಯಾರಿದ್ದಾರೆ ಅವರನ್ನು ಗುರುತಿಸಿ ಅವರಿಗೆ ನೀವು ಅವರ ಪ್ರತಿಭೆಯನ್ನು ಒಂದು ಪುರಸ್ಕಾರ ಮಾಡುವ ಹಾಗೆ ಮಾಡಬೇಕು. ಅದಲ್ಲದೆ ಕೊಂಕಣಿದೊಂದು ಮಂಗಳೂರಲ್ಲಿ ಮಾಡ್ತಾರೆ. ಹಾಗೆ ಕೊಂಕಣಿಯಲ್ಲಿ ಒಂದು quiz competition, quiz in Konkani. ಅದು ಜನರಲ್ ಸೈನ್ಸ್ ಆಗ್ಬೋದು, ಜನರಲ್ ಕರೆಂಟ್ ಅಫೇರ್ಸ್ ಬಗ್ಗೆ ಆಗ್ಬೋದು, but questions will be asked in Konkani, how to answer in proper Konkani. ಅದು ಅಲ್ಲಿ ನಮ್ಮ ಮಿಲಾಗ್ರಿಸ್ ಕಾಲೇಜ್ ಪ್ರಿನ್ಸಿಪಾಲ್ ಫಾದರ್ ಒಬ್ರು ಮಾಡ್ತಾರೆ ಪ್ರತಿ ಸಲ. ಹಾಗೆ ಅಂತ ಒಂದು ಮಾಡುವಾಗ ಬರೀ ಭಾಷಣಗಳು ಮಾಡೋದು, ಕೊಂಕಣಿ ಹಾಡು ಕೇಳೋದು, ಕೊಂಕಣಿ ಅದರ ಬದಲಿಗೆ ವಿಭಿನ್ನವಾದ ಆಕ್ಟಿವಿಟೀಸ್ ನಾವು ಮಾಡ್ತಾ ಇದ್ರೆ ನಮ್ಮ ರೀಚ್, ಮಕ್ಕಳಿಗೆ ಏನು ರೀಚ್ ಇದೆ ಅದು ಒಳ್ಳೇದಾಗ್ತದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬಾ ಖುಷಿಯಿಂದ ನಾನು ಭಾಗವಹಿಸಿ ಉದ್ಘಾಟಿಸಿದ್ದೇನೆ. ತಾವೆಲ್ಲ ಹಿರಿಯರಿದ್ದೀರಿ, ಇದಕ್ಕೆ ಹೇಗೆ ಉತ್ತೇಜನ ನೀಡಬೇಕು ಅಂತ ತಮ್ಮ ಸಜೆಷನ್ಸ್ ಕೊಡಿ. ನಮ್ಮ ಕೊಂಕಣಿ ಅಧ್ಯಯನ ಪೀಠದಿಂದ ನಾವು ಏನ್ ಮಾಡಬೇಕು ವಿಶ್ವವಿದ್ಯಾಲಯದಲ್ಲಿ ನಾವು ಮಾಡ್ತೇವೆ. ಸುಮಾರು PM ಉಷಾದಲ್ಲೇನೆ ಬೇಕಾದಷ್ಟು ಕಾರ್ಯಕ್ರಮ ಮಾಡಲಿಕ್ಕೆ ದುಡ್ಡು ಇದೆ, ಅದನ್ನು ಉಪಯೋಗಿಸಿಕೊಂಡು ನೀವು ನಮ್ಮ ಅಧ್ಯಯನ ಪೀಠದ ಕಾರ್ಯಕ್ರಮ ಮುಂದೆ ತಗೊಂಡು ಹೋಗ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲದಕ್ಕೂ ನಾನು ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಪ್ರೇಮಾ ಭಟ್ ಏನಿದ್ದಾರೆ, ಅವ್ರ ಲೀಡರ್ಶಿಪ್ ಅಲ್ಲಿ ತುಂಬಾ ಚೆನ್ನಾಗಿ ಇವತ್ತು ಫಂಕ್ಷನ್ಗೆ ಬಂದಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ, ಇದೇ ತರ ಯಾವುದೇ ಒಂದು ಕಾರ್ಯಕ್ರಮ, ನಮ್ಮ ಸಮಾಜದ ಒಂದು ಕಾರ್ಯಕ್ರಮ ಆದರೆ ಇದೇ ಒಂದು ಸ್ಟ್ರೆಂತ್, ಯುನಿಟಿ ಇರಬೇಕು. Unity is strength. So ಯಾವತ್ತೂ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು ಅಂತ ಹೇಳಿದ್ರೆ ಪಾರ್ಟಿಸಿಪೇಷನ್ is most important. ಇಲ್ಲಿ ತನಕ ಕೊಂಕಣಿ ಇವತ್ತು ಇಲ್ಲಿ ತನಕ ಕಾನ್ಸ್ಟಿಟ್ಯೂಷನ್ ನಮಗೊಂದು ಸಪೋರ್ಟ್ ಸಿಕ್ಕಿದೆ. ಒಂದು ಕೊಂಕಣಿ ಅಧ್ಯಯನ ಪೀಠ ನಮ್ಮ ಧಾರವಾಡ ವಿಶ್ವವಿದ್ಯಾಲಯ ಇಲ್ಲಿ ಒಂದು ಸ್ಥಾಪನೆ ಆಗಿದ್ದು ನಮ್ಮೆಲ್ಲರಿಗೂ ಒಂದು ಸಂತೋಷ ತರುವಂತ ಒಂದು ವಿಷಯ ಅಂತ ಹೇಳ್ತೇನೆ ನಾನು.
Just imagine why there are so many Nobel Prize winners around the world, in America, Britain and all. Because the education is in English, their mother tongue is English, and hardly one or two Nobel Prize winners are from our area. That too after facing so much of roadblocks. The thinking process which we have imbibed since our birth is our mother tongue. But we study in a foreign language, which is in English. So whatever we have inside, whatever the God has given us, whatever the talents that God has given and sent on us, we cannot, it will not come out unless we can express it in our mother tongue.
So the government has recognized this, and as you have heard from all the speakers, since 1992, our Konkani has been recognized. And then, when it has been recognized in the 8th schedule, the machinery of the government sets into motion. It goes into the all aspects of the public as to how many need what courses, and depending on that, the courses are selected.
Really ನಾನು ನೋಡಿದ ಪ್ರಕಾರ ಕೊಂಕಣಿ ಭಾಳ, ಕೊಂಕಣಿ ಫ್ರೆಂಡ್ಸ್ ನೋಡ್ತಿಲ್ಲ, ಭಾಳ soft spoken, they are very sober. ಇನ್ನೂ ಮಟ್ಟ ಯಾರೋ ಗಂಟೆ ಜನ ನಾನು ನೋಡಿಲ್ಲ. ಶಾನೆ ಭಾಳ ಶಾನೆ ರೀ. ಬಟ್ ಒಂದ ನಾ ಕಂಡಿದ್ದು ಒಂದು ಎದುರಿಗೆ ಹೋಗುದಿಲ್ಲ, ಬಟ್ ಯಾವುದೋ ಒಂದು ಡೇರಿಂಗ್ ಹೋಗುದು ಮಾಡುವುದಿಲ್ಲ. ಈಗ ಕುಂತರು ಕೇಳಿದಲ್ಲ, ಈ ಉದ್ಯಮಿ ಅದಾರಲ್ಲ, ಈ the man who come up, ಅವ್ರ ಆಕ್ಚುಲಿ ಮಕ್ಕಳಿಗೆ ಉದ್ದೇಶಿಸಿ ಮಾತಾಡಿದ್ರಲ್ಲ, ಈ ಟೈಪ್ ಇನ್ಸ್ಪಿರೇಷನ್ ಟಾಕ್ಸ್ ನಿಮ್ಮ ಹುಡುಗರಿಗೆ ಆಗ್ಬೇಕು. ಯಾಕಂದ್ರೆ ಈ ಕಮ್ ಅಪ್ ವಿತ್ ಅವಾರ್ಡ್ ತಗೊಂಡ್ರಲ್ಲ ಬೇಡ ಹಂಗಲ್ಲ. ನಮ್ಮ ಮಟ್ಟಿಗೆ ಬಂಗಾರ ಅಂಗಡಿಗಳು ಇವು ಇವು ಇರ್ತಾರೆ ನಿಮ್ಮಲ್ಲಿ ಇಂಡಸ್ಟ್ರೀಸ್ಗಳು ಆಗಿದ್ದು ಕಡಿಮೆ. ಅಂದ್ರೆ ಆ ಬೇರಿಂಗ್ ಸ್ಟೆಪ್ ತಗೊಳ್ಳೋ ಕಡಿಮೆ. ನಮ್ಮ ಫ್ರೆಂಡ್ಸ್ ಭಾಳ ಜನ ಇದ್ದಾರೆ ನೋಡಿದ್ದೀನಿ. ನಮ್ಗೆ ಎಷ್ಟು ಬಿಡಪ್ಪ, ಎಷ್ಟು ಸಾಕತ್ ಕೊಟ್ಟಿರ್ತಾರೆ. ಹಂಗೆ ಮಾಡಕ್ ಕೊಟ್ರೆ ಅವ್ರು ಹೇಳಿದ ಒಂದು ಗುರಿ ಇಟ್ಕೊಳ್ಳಿ, ಮುಂದುವರಿ. ನಾವು ಅನ್ನೋಕ್ಕಿಂತ ನಮ್ಮ.